ನಮಸ್ಕಾರ. ಎರಡನೆಯ ಸೂಪರ್ ಓವರ್ನಿಂದ ಸೋತು ವಿಶ್ವಕಪ್ನಿಂದ ಹೊರಬಿದ್ದ ಅಫ್ಘಾನಿಸ್ತಾನ್. ಇನ್ನು ಕೊನೆಯ 3 ಬಾಲ್ಗೆ ಬೇಕಿತ್ತು 12 ರನ್. ಇನ್ನು ಅಫ್ಘಾನ್ ಮತ್ತು ಸೌತ್ ಆಫ್ರಿಕಾ ನಡುವಿನ ಕೊನೆಯ ಪಂದ್ಯದ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಬಾರಿ ಟೀಮ್ ಇಂಡಿಯಾ T20 ವಿಶ್ವಕಪ್ಪನ್ನು ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ಸೌತ್ ಆಫ್ರಿಕಾ ಮತ್ತು ಅಫ್ಘಾನ್ ನಡುವಿನ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಸೌತ್ ಆಫ್ರಿಕಾ ತಂಡ ನಿಗದಿತ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು 187 ರನ್ನನ್ನು ಹೊಡೆಯಿತು. ಸೌತ್ ಆಫ್ರಿಕಾ ಪರ ರಿಯಾನ್ ರಿಕಲ್ಟನ್ 28 ಬಾಲ್ಗೆ ಸ್ಫೋಟಕ 61 ರನ್ ಹೊಡೆದರೆ ಕ್ವಿಂಟನ್ ಡಿಕಾಕ್ 41 ಬಾಲ್ಗೆ ಸ್ಫೋಟಕ 59 ರನ್ನನ್ನು ಹೊಡೆದರು. ಕೊನೆಯದಾಗಿ ಡೆವಾಲ್ಡ್ ಬ್ರೇವಿಸ್ ಅವರು 23 ರನ್ ಹೊಡೆದು ಮಿಂಚಿದರೆ ಅಫ್ಘಾನ್ ತಂಡದ ಪರ ಅಜ್ಮತುಲ್ಲಾ ಉಮರ್ಜೈ 3 ವಿಕೆಟ್ ಪಡೆದರೆ rashid khan 2, ಫಜಲ್ ಫರೂಕಿ 1 ವಿಕೆಟ್ ಪಡೆದು ಮಿಂಚಿದರು. ಇನ್ನು 188 ರನ್ಗಳ ಗುರಿ ಪಡೆದಂತಹ ಅಫ್ಘಾನ್ ತಂಡ ನಿಗದಿತ 20 ಓವರ್ಗೆ 187ಕ್ಕೆ ಆಲ್ಔಟ್ ಆಯಿತು. ಇನ್ನು ರೆಹಮಾನುಲ್ಲಾ gurbaz 42 ಬಾಲ್ಗೆ ಸ್ಫೋಟಕ 84 ರನ್ ಹೊಡೆದರೆ ಒಮರ್ ಜೈ 22, rashid khan 20 ರನ್ ಹೊಡೆದು ಮಿಂಚಿದರು. ಇನ್ನು ಆಫ್ರಿಕಾ ಪಡೆ ಅಂದರೆ ಆಫ್ರಿಕಾ ತಂಡದ ಪರ ಎನ್ಗಿಡಿ 3 ವಿಕೆಟ್ ಪಡೆದರೆ ಕೇಶವ್ ಮಹಾರಾಜ್ 1, ರಬಾಡ 1 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಈ ಒಂದು ಪಂದ್ಯ ಇಲ್ಲಿ ಕಂಪ್ಲೀಟ್ ಆಗಿ ಟೈ ಆಗಿರೋದ್ರಿಂದ ಮೊದಲ ಸೂಪರ್ ಓವರ್ ಕೂಡ ಇಲ್ಲಿ ಆಡಿಸಲಾಯಿತು. ಇನ್ನು ಅಫ್ಘಾನ್ ತಂಡ 19 ರನ್ನನ್ನು ಹೊಡೆದು ಆಲ್ಔಟ್ ಆದರೆ ಅದರಲ್ಲಿ 4 ಬಾಲ್ಗೆ 18 ರನ್ ಹೊಡೆದಿದ್ದು ರೆಹಮಾನುಲ್ಲಾ gurbaz. ಇನ್ನು ಕೇಶವ್ ಮಹಾರಾಜ್ 2 ವಿಕೆಟ್ ಪಡೆದು 19 ರನ್ನನ್ನು ಬಿಟ್ಟುಕೊಟ್ಟರು. ಇನ್ನು ಕೊನೆಯದಾಗಿ ಟ್ರಿಸ್ಟನ್ ಸ್ಟಬ್ಸ್ ಅವರು 6 ಹೊಡೆಯುವ ಮುಖಾಂತರ ಈ ಒಂದು ಪಂದ್ಯವನ್ನು ಕೂಡ ಟೈ ಮಾಡ್ತಾರೆ. ಇನ್ನು ಎರಡನೇ ಸೂಪರ್ ಓವರ್ನಲ್ಲಿ 23 ರನ್ ಹೊಡೆದಂತಹ ಸೌತ್ ಆಫ್ರಿಕಾ ತಂಡ 7 ರನ್ ಸ್ಟಬ್ಸ್ ಹೊಡೆದರೆ 16 ರನ್ನನ್ನು ಡೇವಿಡ್ ಮಿಲ್ಲರ್ ಅವರು ಹೊಡಿತಾರೆ. ಇನ್ನು ಒಮರ್ ಜೈ 23 ರನ್ ಬಿಟ್ಟುಕೊಟ್ಟು ಅಫ್ಘಾನ್ ತಂಡ ಇಲ್ಲಿ ಸೋಲುವಂತೆ ಮಾಡ್ತಾರೆ. ಹೀಗಾಗಿ ರೆಹಮಾನುಲ್ಲಾ gurbaz ಅವರು ಔಟ್ ಆಗುವ ಮುಖಾಂತರ ಈ ಒಂದು ಪಂದ್ಯವನ್ನು ಕಂಪ್ಲೀಟ್ ಆಗಿ ಸೌತ್ ಆಫ್ರಿಕಾ ಗೆದ್ಕೊಳ್ತು. ಈ ಮೂಲಕ ಬ್ಯಾಕ್ ಟು ಬ್ಯಾಕ್ ಪಂದ್ಯ ಸೋತ ಅಫ್ಘಾನ್ ತಂಡ ಇನ್ನು ಸೂಪರ್ 8 ಹಂತ ನುಚ್ಚುನೂರಂತಾನೆ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ ಸೌತ್ ಆಫ್ರಿಕಾ ಮತ್ತು ಅಫ್ಘಾನ್ ನಡುವಿನ ಒಂದು ರಣರೋಚಕವಾದ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಪಂದ್ಯದ ಬಗ್ಗೆ ಅನಿಸಿಕೆನಾದ್ರು ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.